ಹೈಟೇಕ್ ಮೋಟಾರ್ಸ್ ಆ್ಯಂಡ್ ಆಟೋಮೊಬೈಲ್ಸ್ನಲ್ಲಿ ಬಡ ಆಟೋ ಸಿಎನ್ಜಿ ವಾಹನ ಲೋಕಾರ್ಪಣೆ, ಮೇಗಾ ಎಕ್ಸ್ಚೇಂಜ್ ಮೇಳ, ಮೇಗಾ ಉಚಿತ ಸೇವಾ ಶಿಬಿರ ಲೋಕಾರ್ಪಣೆ. ಚಿಕ್ಕೋಡಿ ಪಟ್ಟಣದಲ್ಲಿ ಇಂದಿನಿಂದ ಆಗಸ್ಟ್ 14ರವರೆಗೆ ಬಡ ಆಟೋ ಸಿಎನ್ಜಿ ವಾಹನ ಲೋಕಾರ್ಪಣೆ, ಮೇಗಾ ಎಕ್ಸ್ಚೇಂಜ್ ಮೇಳ ಹಾಗೂ ಮೇಗಾ ಉಚಿತ ಸೇವಾ ಶಿಬಿರ ಲೋಕಾರ್ಪಣೆ ನಡೆಯಲಿದೆ. ಇದರ ಲಾಭವನ್ನು ಚಿಕ್ಕೋಡಿ, ರಾಯಬಾಗ, ಹುಕ್ಕೇರಿ ಹಾಗೂ ಅಥಣಿ ತಾಲೂಕಿನ ಆಟೋ ರಿಕ್ಷಾ ಮಾಲಕರು ಹಾಗೂ ಚಾಲಕರು ಪಡೆದುಕೊಳ್ಳಬೇಕು ಎಂದು ಸಂಸ್ಥೆಯ ಎಂಡಿ ರಾಜೇಂದ್ರ ದೇಸಾಯಿ ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದಲ್ಲಿ ಬಡ ಆಟೋ ಸಿಎನ್ಜಿ ವಾಹನ ಲೋಕಾರ್ಪಣೆ ಸಮಾರಂಭದಲ್ಲಿ ಮಾತನಾಡುತ್ತಿದ್ದರು. ಪಿಯಾಜಿಯೋ ವೆಹಿಕಲ್ನಿಂದ ಬಿಡುಗಡೆ ಮಾಡಲಾದ ಹೊಸ ಬಡ ಸಿಎನ್ಜಿ ವಾಹನದಲ್ಲಿ ಚಾಲಕರ ಸಮಸ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಅನೇಕ ಬದಲಾವಣೆಗಳನ್ನು ಮಾಡಿದ್ದಾರೆ ಎಂದರು.
ಭಾರತ ದೇಶ ಒಳಗೆ ಲಗ್ಗೆ ಇಟ್ಟೈತಿ. ಅವಾಗಿಂದ ಇವಾಗ 40 ಲಕ್ಷ ಗಾಡಿ ಅವರ ಮಾರ್ಯಾರ ಕಸ್ಟಮರ್ಸಿಗೆ. ಸೊ ಅದ್ರೊಳಗೆ CNG ಒಳಗೆ ಮೆಟ್ರೋ ಅಂತ ಮೆಟ್ರೋ CNG ಬಂತು. ಅದು ನೆಕ್ಸ್ಟ್ ಆಟೋ DX HT ಅಂತ ಬಂದಿತ್ತು. ಈಗ ಅದ್ರೊಳಗೆ ನೆಕ್ಸ್ಟ್ ವರ್ಷನ್ ಬಡ ಆಟೋ ಅಂತ ಲಾಂಚ್ ಮಾಡ್ಯಾರ. ಸೊ ಇದ್ರದ್ದು ನಿಮಗೆ ಫೀಚರ್ಸ್ ಹೇಳ್ಬೇಕಂದ್ರೆ, ಇದು 300 CC ಗಾಡಿ ಐತಿ. ಡಬಲ್ ಟ್ಯಾಂಕ್ ಐತಿ CNG, 8 KG CNG, 1.8 litres petrol. ನಿಮ್ಗೆ ಎಲ್ಲಾರು ಹೋಗ್ಬೇಕಾದ್ರೆ CNG ಏನಾರು ಕಡಿಮೆ ಮುಗೀತು ಅಂತಂದ್ರೆ, ಇಮಿಡಿಯೇಟ್ಲಿ ಪೆಟ್ರೋಲಿಗೆ ನೀವು ಸ್ವಿಚ್ ಮಾಡ್ಕೊಂಡು CNG pump ಮಾಡೋ ಹೋಗಿ ಮತ್ತೆ CNG top up ಮಾಡ್ಕೋಬೋದು. ಇದ್ರ ಸ್ಪೆಷಲ್ ಫೀಚರ್ಸ್ ಏನಂದ್ರೆ, ಟ್ಯಾಂಕ್ ಕವರ್ ಮಾಡ್ಯಾರ. ನೀವೆಲ್ಲ ನೋಡಿರ್ಬೋದು, ಟ್ಯಾಂಕ್ ಹೊರಗಿಂದ ಕಾಣಿಸಂಗಿಲ್ಲ, ಟ್ಯಾಂಕ್ ಕವರ್ ಮಾಡ್ಯಾರ. ಆಮೇಲೆ ಡ್ಯುಯಲ್ ಟೋನ್ ಸೀಟ್ ಐತಿ. ಈ ಕಾರ್ನಾಗೆಲ್ಲ, ಬೈಕ್ನಾಗೆಲ್ಲ ಬಂದವ್ರಿ ಡ್ಯುಯಲ್ ಟೋನ್ ಸೀಟ್, ಆ ಸೇಮ್ ಕಾರ್ ಲೈಕ್ ಫೀಚರ್ಸ್ ಇದ್ರೊಳಗೆ ಕೊಟ್ಟಾರ. ಆಮೇಲೆ ತ್ರೀ ವಾಲ್ವ್ ಟೆಕ್ನಾಲಜಿ ಐತಿ. ಮೂರು ವಾಲ್ವ್ ಇರ್ತಾವೆ ಇದಕ್ಕೆ. ಇದರಿಂದ ಏನಾಕೈತಿ, ಪಿಕಪ್ ಮತ್ತು ಮೈಲೇಜ್ ಇಂಪ್ರೂವ್ಮೆಂಟ್ ಆಕೈತಿ ಗಾಡಿದು. ಆಮೇಲೆ ಡಬಲ್ ಟಾಪ್ ಗೇರ್ ಬಾಕ್ಸ್ ಐತ್ರಿ. ಐದು ಐದು ಗೇರ್ ಅದಾವ ಇದಕ್ಕೆ. ಅದು ಒಂದು ಇದ್ರೊಳಗೆ ಇಂಪ್ರೂವ್ಮೆಂಟ್ ಮಾಡ್ಯಾರ. 3 ವರ್ಷ ವಾರಂಟಿ ಬರ್ತೈತಿ, 36 ತಿಂಗಳ ವಾರಂಟಿ. ಇಂಜಿನ್ನ, ಗೇರ್ ಬಾಕ್ಸ್ ಮತ್ತು ಚೆಸ್ಸಿ ಕಂಪ್ಲೀಟ್ ವಾರಂಟಿ ಒಳಗೆ ಇರ್ತೈತಿ. ಡ್ಯಾಶ್ ಬೋರ್ಡ್ ನೀವು ನೋಡಿರ್ಬೋದು, ಇವತ್ತು USB charging ಕೊಟ್ಟಾರ. ನೀವು ಹೋಗ್ಬೇಕಾದ್ರೆ ಒಂದೊಂದ್ಸಲ ಮನೆಯೊಳಗೆ ಅವಸರದ ಮುಂಜಾನೆ ಹೋಗ್ಬೇಕಾಗತ್ತೆ, ಸ್ಕೂಲ್ ವರ್ದಿ ನಡ್ಸೋರ್ಗತಿ. ನೀವು ಅಲ್ಲೇ ಆನ್ the ಗೋ ನೀವು ಚಾರ್ಜ್ ಮಾಡ್ಬೋದು ಗಾಡಿ. USB charging ಕೊಟ್ಟಾರ. ಡ್ಯಾಶ್ ಬೋರ್ಡ್ ಮತ್ತು ಡ್ಯಾಶ್ ಬೋರ್ಡ್ ಭಾಳ ಸ್ಟೈಲಿಶ್ ಐತಿ. ಕಾರ್ ಒಳಗೆ ನೀವು ಸ್ವಿಫ್ಟ್ ಸ್ವಿಫ್ಟ್ ಡಿಸೈರ್ದಾಗೆಲ್ಲ ನೋಡ್ತಿರಲ್ಲ, ಅದ್ರ ನೋಡಿ ಅದ ಸೇಮ್ ಇದನ್ನ ಮಾಡ್ಯಾರ. ಮತ್ತು ಹೆಡ್ಲೈಟ್ಸ್ ಸ್ವಲ್ಪ ಮೊದಲಿನಕ್ಕಿಂತ ಪವರ್ಫುಲ್ ಆಗ್ಯಾವ ಇದು. ನೀವು ರಾತ್ರಿ ಕಾರ್ನರ್ದಾಗ, ಘಾಟ್ ಸೆಕ್ಷನ್ದಾಗ ಎಲ್ಲ ಹೊಡಿಬೇಕಾತಂದ್ರೆ ಹೆಡ್ಲೈಟ್ ವಿಸಿಬಿಲಿಟಿ ಇಂಪ್ರೂವ್ ಮಾಡ್ಯಾರ ಇದ್ರೊಳಗೆ. ನೀವು ಆಮೇಲೆ ನಾವು ನೈಟ್ನ ಒಂದು ಟೆಸ್ಟ್ ಡ್ರೈವ್ ಕೊಡತ್ತೀವಿ, ಅವಾಗ ನಿಮಗೆ ಗೊತ್ತಾಗ್ತದೆ. ನೈಟ್ ಟೈಮು ಎಲ್ಲ ಸ್ಟ್ಯಾಂಡಿಗೆ ಬಂದು ಅಥವಾ ನಿಮ್ಗೆ ಒಂದು ಕಡೆ ಎಲ್ಲರೂ ಕೂಡಿಸಿ ನಾವು ತೋರಿಸ್ತೀವಿ. ಯಾಕಂದ್ರೆ ನೈಟ್ ಟೈಮ್ ಸ್ಟ್ಯಾಂಡಾಗಿ ಇರಂಗಿಲ್ಲಲ್ಲ. ಒಂದು ಕಡೆ ಎಲ್ಲಾರು ನಿಮ್ಗೆ ಹೆಡ್ಲೈಟ್ ತೋರಿಸ್ತೀವಿ, ಅದು ಯಾವ ಟೈಪ್ ವರ್ಕ್ ಆಕೈತೆ ಅಂತೇಳಿ. ಮತ್ತು ಟ್ಯೂಬ್ಲೆಸ್ ಟೈರ್ ಅದಾವ. ಟ್ಯೂಬ್ಲೆಸ್ ಟೈರಿಂದ ನಿಮ್ಗೆ ಸ್ಮೂತ್ನೆಸ್ ಇರ್ತೈತೆ ಗಾಡಿ ಒಳಗೆ, ಕಂಫರ್ಟ್ ಇರ್ತೈತಿ. ಯಾರ ಪಿಲಿಯನ್ ಹಿಂದೆ ಕುಂತು ಹೋಗ್ತಿರ್ತಾರಲ್ಲ, ಅವ್ರಿಗೆ ಭಾಳ ಕಂಫರ್ಟ್ ಇರ್ತೈತಿ.
ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಬೆಳಗಾವಿಯ ಸಾಮಾಜಿಕ ಕಾರ್ಯಕರ್ತ ಅಬ್ದುಲ್ ಮೇಸ್ತ್ರಿ ವಾಹನವನ್ನ ಲೋಕಾರ್ಪಣೆ ಮಾಡಿ ಮಾತನಾಡಿದರು.
ನಾವು ಗಾಡಿ ತಗೋಬೇಕಾದ್ರೆ ನಮ್ಮ ಕಡೆ 1/4 ಅಮೌಂಟ್ ಸ್ವಲ್ಪ ಅರೇಂಜ್ಮೆಂಟ್ ಆಗಂಗಿಲ್ಲ.
ಅದಕ್ಕೆ ಇವ್ರು ಏನ್ ಮಾಡಿದ್ರು, ಎಕ್ಸ್ಚೇಂಜ್ ಮೇಳ ಅಂತ ಒಂದು ಇಟ್ಟಿದ್ದಾರೆ. ಎಕ್ಸ್ಚೇಂಜ್ ಮೇಳದಾಗ ಟೂ ಸ್ಟ್ರೋಕ್ ಗಾಡಿ ಇದ್ರ ಒಂದು 10,000 ರೂಪಾಯಿ ಅವರ ನಿಮ್ಗೆ ಅದು ಕನ್ಸೆಷನ್ ಮಾಡಿ ಅದು ಒಂದು ಗಾಡಿ ಕೊಡುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ನೀವು ಫೈನಾನ್ಸ್ ಲೋನ್ ಮಾಡೋದ್ರು ಅದು ಫೆಸಿಲಿಟಿ ಇದೆ. ನೀವು ಏನು ಗೌರ್ಮೆಂಟ್ ಬ್ಯಾಂಕ್ನಾಗ, ನ್ಯಾಷನಲೈಸ್ ಬ್ಯಾಂಕ್ನಾಗ ಮಾಡೋದ್ರು ಅದು ಒಂದು ಫೆಸಿಲಿಟಿ ಇದೆ. ಸೊ ಆ ಥರ ಸದುಪಯೋಗ ನೀವೆಲ್ಲ ಆಟೋ ಚಾಲಕರು ಮಾಡ್ಕೋಬೇಕು. ನಮ್ಮ ಆಟೋದವ್ರ ಕಡೆಯಿಂದ ಒಂದು ರಿಕ್ವೆಸ್ಟ್ ಇದೆ ಸರ್. ಯಾಕಂದ್ರೆ ನೋಡ್ರಿ, 4 ದಿವಸ ಚಾಲು ಆಗೋದು, 4 ದಿವಸ ನಿಮ್ಮ ಏನು ಅದು ಟೆಕ್ನಿಷಿಯನ್ ಪ್ರಾಬ್ಲಮ್ ಇದೆ, ಅದೊಂದು ಸಾಲ್ವ್ ಮಾಡ್ಕೊಡ್ಬೇಕು ಸರ್. ಯಾಕಂದ್ರೆ ಇಲ್ಲಿ ಪಾಪ ನಮ್ಮ ಆಟೋದವರು ಗಾಡಿ ಅದ್ರ ಸಂಬಂಧ ತಗೋತಾರೆ ಸರ್. ಈಗ ನಾವು
ರಾಷ್ಟ್ರೀಯ Auto Bus Taxi Bus Transport Federation ಚಿಕ್ಕೋಡಿಯ ಅಧ್ಯಕ್ಷ ಅಶ್ಫಕ್ ಇಬ್ರಾಹಿಂ ಸೈಯದ್ ಮೇಗಾ ಎಕ್ಸ್ಚೇಂಜ್ ಮೇಳಕ್ಕೆ ಚಾಲನೆ ನೀಡಿ ಚಾಲಕರ ಸಮಸ್ಯೆಗಳಿಗೆ ಶೀಘ್ರವಾಗಿ ಕಂಪನಿಯಿಂದ ಸ್ಪಂದಿಸುವಂತೆ ಕೋರಿದರು.
रिक्वेस्ट है, जितना होएगा उतना ये आप एक शोरूम निकाले सो है और एक सर्विस सेंटर है। इसका सबसे पहला ड्राइवर जब आने के बाद उसके हजार प्रॉब्लम रहते हैं, सबसे पहला उसको रिपेयर करने का और उसको मटेरियल क्या है, एक्सचेंज क्या है, सब करके उसको पहला भेजने का तैयारी करो। और क्या भी अगर बड़ा कुछ है तो कस्टमर के साथ आप थोड़ा अच्छा ये करना, रिलेशनशिप रखना। आप दोनों का रिलेशन अच्छा रहा तो इसमें तीसरा आदमी कौन भी नहीं आता। क्यों वहाँ मालूम पड़ जाता है कि हाईटेक में ये हमारा काम इतना अच्छा हो रहा है तो हम आगे ये करना, तो आपकी तरफ से दूसरे को मैसेज जाता है और वो मैसेज हमारे तक आता है और हमको खुशी होता है। हम वो हमारे रिक्शा वाले को एक हाईटेक ग्रुप से आपे से इनको ये मिल रहा है तो हमको खुशी, वो हमारे लीडर लोगों को खुशी क्या है, वो हमारे रिक्शा वाले का काम अच्छा हो रहा है। अभी इनका आने वाले दिनों में और बड़ा करने वाले हैं।
ನಿಪ್ಪಾಣಿ ಸಹಕಾರಿ ರಿಕ್ಷಾ ಚಾಲಕ ಸಂಘಟನೆಯ ಅಧ್ಯಕ್ಷ ಗಜಾನನ ಕಾಪೆ ಮೇಗಾ ಉಚಿತ ಸೇವಾ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮ್ಯಾನೇಜರ್ ಬಸವರಾಜ್ ಹಿರೇಮಠ್ ಹಾಗೂ ಚಿಕ್ಕೋಡಿ ಪರಿಸರದ ಆಟೋ ಮಾಲಕರು ಹಾಗೂ ಚಾಲಕರು ಉಪಸ್ಥಿತರಿದ್ದರು.